ಬಜೆಟ್ ಅಧಿವೇಶನ ನಂತರ ಅದರ ಪಾಸ್ ಮಾಡುವಂತ ಸಂದರ್ಭದಲ್ಲೇ DK Shivakumar ಅಡ್ಡಗಾಲ ಹಾಕುವುದಿಲ್ಲ, ಗೇಟ್ ಹಾಕುವುದಿಲ್ಲ ಅಂತ ಯಾವ ಗ್ಯಾರಂಟಿ? DKಶಿ ಅವರ ಎಲ್ಲ ಆಪ್ತರು ಕೂಡ ಒಂದೇ ರೀತಿ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇಳಿತಾರೆ, ಇಳಿಬೇಕು, ಆ ಇಳಿಯುವಿಕೆಯ ರೀತಿ ನೀತಿ ಹೇಗೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಒಂದು ಅಚ್ಚರಿಯ ಬೆಳವಣಿಗೆ ಅಂತಂದ್ರೆ DK Shivakumar ಮುಖ್ಯಮಂತ್ರಿ ಆಗುವುದು ಬಹುತೇಕ ಖಚಿತ. ಸಿದ್ದರಾಮಯ್ಯನವರು ಕುರ್ಚಿಯನ್ನ ಬಿಟ್ಟು ಕೆಳಗೆ ಇಳಿಬೇಕಾದಂಥದ್ದು 99.9% ನಿಶ್ಚಿತ ಅನ್ನುವಂಥ ಒಂದು ಸುದ್ದಿ ಬರ್ತಾ ಇದೆ. ಅದರ ಒಟ್ಟು ಬೆಳವಣಿಗೆಗಳು ಇದಕ್ಕೆ ಪೂರಕವಾಗಿ ಗರಿಗೆದರಿವೆ. ಸಿದ್ದರಾಮಯ್ಯನವರ ಆಪ್ತರು ಸಿದ್ದರಾಮಯ್ಯನವರೇ ಸ್ಪಾನ್ಸರ್ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪಿಸಿದ ಹಿನ್ನೆಲೆಯಲ್ಲಿ ಅವರ ಆಪ್ತ ಬಣ ವಿದೇಶ ಪ್ರಯಾಣಕ್ಕೆ ಹೊರಟಿತ್ತು ಅಧಿವೇಶನ ಮುಗಿದ ನಂತರ. ನಾವು ಅದನ್ನ ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೇವೆ. ಆದರೆ ಒಂದು ದೆಹಲಿಯ DK Shivakumar ಅವರ ಈ ಬಾರಿಯ ಭೇಟಿ ಅದು ಹಿಂದಿನಂತ ಹತಾಶ ಭೇಟಿಯಾಗಿರ್ಲಿಲ್ಲ, ಗೊಂದಲದ ಭೇಟಿಯಾಗಿರ್ಲಿಲ್ಲ, ಅಥವಾ ಸಿದ್ದರಾಮಯ್ಯನವರ ಬಣ ಅಂದುಕೊಂಡ ಹಾಗೆ ಅವರ ಭೇಟಿ ಅದು ಗುರಿ ತಪ್ಪಿದ ಭೇಟಿಯಾಗಿರಲಿಲ್ಲ. ಅದು ಎಷ್ಟರ ಮಟ್ಟಿಗೆ ಖಚಿತವಾಗಿತ್ತು ಮತ್ತು ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರ ಬಣಕ್ಕೆ ಆಘಾತವನ್ನ, ಮರ್ಮಾಘಾತವನ್ನ ನೀಡಿದೆ ಅಂತಂದ್ರೆ, ತಕ್ಷಣದಿಂದ ಈ ಸಿದ್ದರಾಮಯ್ಯನವರ ಬಣದ ಎಲ್ಲ ಶಾಸಕರು, ಮಂತ್ರಿಗಳು ವಿದೇಶ ಪ್ರವಾಸವನ್ನ ಮೊಟಕುಗೊಳಿಸ್ಬೇಕಾಯ್ತು, ರದ್ದು ಮಾಡಬೇಕಾಯ್ತು. ಅಲ್ಲಿಯೇ ನಿಮಗೆ ಖಚಿತ ಆಯ್ತು, ಸಿದ್ದರಾಮಯ್ಯನವರ ಬಣಕ್ಕೆ ಹಿನ್ನಡೆ, DKಶಿ ಬಣಕ್ಕೆ ಮುನ್ನಡೆ. ಸಿದ್ದರಾಮಯ್ಯನವರ ಬಣ ಭಾವಿಸಿತ್ತು ಅಸ್ಸಾಂನ ಚುನಾವಣೆ, ಅದರ ವೀಕ್ಷಕರು, ಆದ್ರಿಂದ ಬಹುಶಃ ಅದಕ್ಕೆ ಸಂಬಂಧಪಟ್ಟಂತ ಒಂದು ಮೀಟಿಂಗಿಗೆ DK ದೆಹಲಿಗೆ ಹೋಗ್ತಾ ಇದ್ದಾರೆ. ಆದರೆ ಈ ಸಾರಿ ಇವರೆಲ್ಲರ ನಿರೀಕ್ಷೆ ಹುಸಿಯಾಯಿತು. ಗಾಂಧಿ ಕುಟುಂಬದ ಮೀಟಿಂಗ್ ಹೇಗಿತ್ತು ಅಂತಂದ್ರೆ ಫುಲ್ ಕೋರಮು. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಪ್ರಿಯಾಂಕಾ ವಾದ್ರಾ ಮತ್ತು ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲೇ ಮೀಟಿಂಗು. ಈ ಸಾರಿ ನಿಮ್ಮ ಕನಸು ನನಸಾಗತ್ತೆ, ಅದು ನನ್ನ ಜವಾಬ್ದಾರಿ, ಸೋನಿಯಾ ಗಾಂಧಿ ಅವರ ಅಭಯ. ಎರಡೂವರೆ ವರ್ಷದ ಒಪ್ಪಂದ ದಿಢೀರಾಗಿ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರ ಅವತ್ತು ವರ್ಚುವಲ್ ಮೀಟಿಂಗ್ ಮೂಲಕ ನೀಡಿದ ಅಭಯ ಮಾತು ಅದು ತಾಳ ತಪ್ಪಿದ ರೀತಿಯಲ್ಲಿ ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇತ್ತು. DKಶಿ ಅವರು ಕಾಂಗ್ರೆಸ್ನಲ್ಲೇ ಇರ್ತಾರೋ ಅಥವಾ ಬಿಜೆಪಿ ಕಡೆ ಮುಖ ಮಾಡ್ತಾರೋ ಏನು? ಈಚೆಗೆ ನಡೆದಂತ ಖಂಡ್ರೆಯವರ ಒಂದು ಸ್ಮರಣೆ, ನುಡಿನಮನ, ಅವರ ಆ ಸಂದರ್ಭದಲ್ಲಿ ಕೂಡ ಯಡಿಯೂರಪ್ಪ ಮತ್ತು ಶಿವಕುಮಾರ್ ಅವರ ಆಪ್ತ ಸಮಾಲೋಚನೆ ಸಭೆಯಲ್ಲೇ ಸಿದ್ದರಾಮಯ್ಯನವರಿಗೆ ಕಿರಿಕಿರಿಯನ್ನ ತಂದಿತ್ತು. ಹಾವೇರಿಯ ಸಮಾವೇಶದಲ್ಲಂತೂ DK Shivakumar ಅವರ ಎಂಟ್ರಿ ಹೇಗಿತ್ತು ಅಂತಂದ್ರೆ ಅದೊಂದು ಸಿನಿಮಾದ ನಾಯಕನ ಭರ್ಜರಿಯ ಎಂಟ್ರಿ ತರ ಇತ್ತು. ಏನು ಶಿಳ್ಳೆ, ಚಪ್ಪಾಳೆ, KK DK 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 ಅನ್ನುವಂಥ ಕೂಗು, ಇವೆಲ್ಲ ಮುಗಿಸಿ ಬಂದರು ವೇದಿಕೆಯಲ್ಲಿ ಸಿದ್ದರಾಮಯ್ಯನವರು ಬೆಕ್ಕಸ ಬೆರಗಾಗಿ ಅದನ್ನು ನೋಡ್ತಾ ಕೂತಿದ್ದಾರೆ. ಅವರ ಪಕ್ಕದ ಕುರ್ಚಿಯಲ್ಲೇ ಬಂದು DK Shivakumar ಕೂತ್ಕೊಳ್ತಾರೆ. ಆದರೆ DK Shivakumar ಒಂದು ಸೌಜನ್ಯಕ್ಕೂ ಕೂಡ CM ಕಡೆ ಮುಖ ತಿರುಗಿಸುವುದಿಲ್ಲ. ಅವರ ಎದುರನ್ನೇ ಒಬ್ಬರನ್ನ ಹೀಗೆ ಕರೀತಾರೆ, ಕರೆದು ಏನೋ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಈ ರೀತಿಯ ಒಂದು ಗತ್ತು, ಗಾಂಭೀರ್ಯ ಬದಲಾವಣೆ. DKಶಿ ಅವರ ಈ ಸರಿಯ ದೆಹಲಿಯಿಂದ ಬಂದ ನಂತರ ಅವರ ಬಾಡಿ ಲ್ಯಾಂಗ್ವೇಜ್ ಬದಲಾಗಿದೆ, ಅವರ ಭಾಷೆ ಬದಲಾಗಿದೆ. ರವಿಗಣಿಗನಂತ ಅವರ ಆಪ್ತರಂತೂ ಈ ಬಾರಿ DK Shivakumar CM ಆಗುವುದನ್ನ ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ, ಕ್ಷಣಗಣನೆ ಅಷ್ಟೇ ಬಾಕಿ. ಆದರೆ ಈ ರೀತಿಯ ಮಾತುಗಳು, ಅದರಲ್ಲೂ ರವಿಗಣಿಗ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೈಕಮಾಂಡ್ ಅಂದ್ರೆ ನಮ್ಮ ಯತೀಂದ್ರ ಸಾಹೇಬ್ರಿ ಅವರು, ನೀವು ವೇಣುಗೋಪಾಲ್ ಇರ್ಬೋದು, ಸುರ್ಜೇವಾಲಾ ಇರ್ಬೋದು, ಖರ್ಗೆ ಅವರು ಇರ್ಬೋದು, ಅವ್ರು ಯಾರ ಮಾತನ್ನು ಕೂಡ ನೀವು ಕುರ್ಚಿ ಕದನದ ಬಗ್ಗೆ, CM ಪಟ್ಟದ ಬಗ್ಗೆ ಯಾರು ಏನನ್ನೂ ತುಟಿ ಬಿಟ್ಟಕನ್ಬಾರ್ದು ಅನ್ನುವಂಥ ಒಂದು ಆಜ್ಞೆಯನ್ನು ಮೀರಿ ನಮ್ಮ ತಂದೆಯವರೇ 5 ವರ್ಷ CM ಅಂತ ಹೇಳ್ತಾರೆ ಅಂತಾದರೆ ಅವರು ಸುಪ್ರೀಂಗಿಂತ ಸುಪ್ರೀಮು, ಹೈಕಮಾಂಡ್ಗಿಂತ ಹೈಕಮಾಂಡು. ಅವರಿಗೆ ನೋಟಿಸು ಇಲ್ಲ, ಅಥವಾ ಅವ್ರಿಗೆ ಯಾವುದೇ ರೀತಿಯ ಮಾತುಕತೆ ಇಲ್ಲ, ಏನೂ ಇಲ್ಲ. ಈ ರೀತಿಯ ಮಾತಾಡುವಲ್ಲಿಯವರೆಗೆ ಈ ಪಟ್ಟಾಭಿಷೇಕದ ಒಂದು ತಿರುವು ಮುರುವು ಬಂದು ನಿಂತಿದೆ. DKಶಿ ಅವರ ಒಂದು ಬಲ, ಶಾಸಕರ ಬಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ದೆಹಲಿಗೆ ಹೋದಂಥ ಶಿವಕುಮಾರ್ ಹಾಗಾದ್ರೆ ಗಾಂಧಿ ಕುಟುಂಬದ ಎದುರು ಏನನ್ನ ಹೇಳಿದ್ರು, ಯಾವ ಖಚಿತತೆಯನ್ನು ಕೊಟ್ಟರು, ಯಾವ ಸತ್ಯವನ್ನು ಅರಿವಿದ್ರು, ಇವೆಲ್ಲ ಡಿಟೇಲ್ ಆಗಿ ವಿವರವಾಗಿ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಂಬರ್ 1, ಈ ರೀತಿಯ ಒಂದು ಬದಲಾವಣೆ ಈ ಹೊತ್ತಿನಲ್ಲಿ ಬರುತ್ತೆ ಅಂತ ಸಿದ್ದರಾಮಯ್ಯನ ಬಣ ಎಣಿಸಿರಲಿಲ್ಲ. ನಂಬರ್ 1, ಅಸ್ಸಾಮನ ವೀಕ್ಷಕರಾಗಿ ನೇಮಿಸಿದ್ರಿಂದ ಮೇಯಲ್ಲಿ ಪಂಚರಾಜ್ಯ ಚುನಾವಣೆ ಇರೋದ್ರಿಂದ, ಅದರ ನಂತರ ರಾಜ್ಯಸಭಾ ಚುನಾವಣೆ, ಈ ಎಲ್ಲ ಲೆಕ್ಕಾಚಾರಗಳನ್ನು ಗಮನಿಸಿದ ಸಿಎಂ ಸಿದ್ದರಾಮಯ್ಯನವರ ಬಣ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ಬಜೆಟ್ ಅಧಿವೇಶನದ ಪೂರ್ವ ತಯಾರಿಯನ್ನ ಮುಂದುವರಿಸಿದ್ದಾರೆ. ಮಾರ್ಚ್ ಬಜೆಟ್ ಅಧಿವೇಶನ ನಡೀತದೆ. ಅದರ ನಂತರ ಈ ಎಲ್ಲ ಕಾರಣಗಳಿಂದ ಹೆಚ್ಚು ಕಮ್ಮಿ May, April, May, June, July ಈ ಹೊತ್ತಿಗೆ ಜೂನ್ ಜುಲೈಯಲ್ಲಿ ಏನಾದರೂ ಬದಲಾವಣೆ ಆಗಬಹುದು. ಆದರೂ ಇಲ್ಲಿ 28ರ ಚುನಾವಣೆ ಹತ್ರ ಬರುತ್ತೆ, ಹೆಚ್ಚು ಕಮ್ಮಿ 3 ವರ್ಷದ ಗಡುವು ಮುಗೀತದೆ. ಇನ್ನೊಂದು 2 ವರ್ಷಕ್ಕಾಗಿ ಬದಲಾವಣೆ ಮಾಡಬೇಕೇ ಅಥವಾ ಆ ಸಂದರ್ಭ ಈಗ ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯುಷ್ಯ, ನಂತರ ನೋಡೋಣ ಅನ್ನುವ ಮೂಡಲ್ಲಿ ಬಜೆಟ್ ಅಧಿವೇಶನಕ್ಕೆ ತಯಾರಿ ನಡೆಸ್ತಾ ಇದ್ರು. ಆದರೆ ಸನ್ನಿವೇಶ ಸಂದರ್ಭ ದಿಢೀರಂತ ಬದಲಾಗಿದೆ. ನಾವು ಹಿಂದೆ ಒಮ್ಮೆ ಕತೆ ಹೇಳಿದ್ದೆವು ನಿಮಗೆ. ಇದೇ ಪರಿಸ್ಥಿತಿ ಅಲ್ಲಿಯ ಮುಖ್ಯಮಂತ್ರಿ ಮತ್ತು ಬಿಸ್ವಾ ಶರ್ಮರ ಮಧ್ಯೆ. ಆಳುವ ಮುಖ್ಯಮಂತ್ರಿ ಕೈಯಲ್ಲಿ 7 ಶಾಸಕರಿದ್ದರೆ ಸಂಪೂರ್ಣ ಬಹುಮತದ ಶಾಸಕರು ಬಿಸ್ವಾ ಶರ್ಮಾ ಅವರ ಹತ್ರ ಇದ್ರು. ಆದರೂ ಕೂಡ ಸೋನಿಯಾ ಗಾಂಧಿ ಅವರ ಮಧ್ಯಪ್ರವೇಶ ಆಯ್ತು, ಮಧ್ಯಸ್ಥಿಕೆ ಆಯ್ತು, ಬಿಸ್ವಾ ಶರ್ಮಾ ಅವರನ್ನೇ ಮುಖ್ಯಮಂತ್ರಿ ಮಾಡೋದು ಅಂತಾಯ್ತು. ಆದ್ರೆ ಕೊನೆಗೆ ಎಂಟ್ರಿ ಕೊಟ್ಟಂತ ರಾಹುಲ್ ಗಾಂಧಿ ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ. ಇದೇ ಬಿಸ್ವಾ ಶರ್ಮಾ ನೇರವಾಗಿ ಅಮಿತ್ ಶಾ ಅವರ ತೆಕ್ಕೆಗೆ ಹೋದ್ರು. 10 ತಿಂಗಳಲ್ಲಿ ಅಸ್ಸಾಮಿನ ಮುಖ್ಯಮಂತ್ರಿ ಆದ್ರು. ಈಶಾನ್ಯ ರಾಜ್ಯಗಳಲ್ಲಿ 0 ಸಂಪಾದನೆಯಲ್ಲಿದ್ದಂತ ಬಿಜೆಪಿ ಇವತ್ತು 5 ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದಿದೆ. ಪ್ರಾಯಶಃ ಈ ಉದಾಹರಣೆ ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ ಅವರನ್ನು, ಪ್ರಿಯಾಂಕಾ ವಾದ್ರಾ ಅವರನ್ನು ಬಹಳ ಬಹಳವಾಗಿ ಅದು ಎಚ್ಚರಿಸಿರ್ಬೇಕು. ಹಾಗಾಗಿನೇ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಂತ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹಿಂದೇಟಾಗ್ತಾ ಇರುವಂತ ಸಂದರ್ಭವನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಕರೆಕ್ಟ್ ಆಗಿ ಮನವರಿಕೆ ಮಾಡಿಕೊಟ್ಟಂಗೆ ಕಾಣುತ್ತೆ. ಹಾಗಾಗಿನೇ ಈ ಸರಿಯ ದೆಹಲಿಯ ಭೇಟಿ DK Shivakumar ಅವರ ಅದೃಷ್ಟ ಕುಲಾಯಿಸಿದ ಭೇಟಿ. DK Shivakumar Gandhi ಕುಟುಂಬದ ಮೂವರಲ್ಲಿಯೂ ನನ್ನ ತಾಕತ್ತೇನು, ನಾನೇನನ್ನ ಮಾಡಿದ್ದೇನೆ, ಅಹಮದ್ ಪಟೇಲ್ ಅವರ ಪ್ರಕರಣದಲ್ಲಿ ಏನನ್ನ ನಿಮ್ಮ ಆಶಯವನ್ನ, ನಿಮ್ಮ ಒಂದು ಆಣತಿಯನ್ನ ಯಾವ ಮಟ್ಟದಲ್ಲಿ ನಾನು ಈಡೇರಿಸಿದ್ದೇನೆ, ಆ ಕಾರಣಕ್ಕಾಗಿ ತಿಹಾರ್ ಜೈಲಿಗೆ ಹೇಗೆ ಹೋದೆ ನಾನು, ತಿಹಾರ್ ಜೈಲಿಗೆ ಬಂದಂತ ತಾವು ನನಗೇನು ಅಭಯವನ್ನ ಕೊಟ್ರಿ, ನೆಲಕಚ್ಚಿದ ಕಾಂಗ್ರೆಸ್ಸನ್ನ 136 ಸೀಟಿಗೆ ತಂದು ನಿಲ್ಲಿಸಬೇಕು ಅಂತಾದ್ರೆ ಅದು ಕೇವಲ ಏನು ಸಿದ್ದರಾಮಯ್ಯನವರ ಶ್ರಮ ಅಂತ ಭಾವಿಸಿದ್ರೆ ನೀವು? ತನು ಮನ ಮತ್ತು ಧನ ವಿನಿಯೋಗಿಸಿ ನಾನು ಎಷ್ಟು ಕಷ್ಟದಿಂದ ಶ್ರಮದಿಂದ ಇಡೀ ರಾಜ್ಯದಲ್ಲಿ ರಾಜಕೀಯದ ಒಂದು ವಿಚಿತ್ರವಾದ ಧ್ರುವೀಕರಣಕ್ಕೆ, ಅದು ಈ ಕಡೆ ಒಕ್ಕಲಿಗ ಸಮುದಾಯ ಇರ್ಬೋದು, ಈ ಕಡೆ ಲಿಂಗಾಯತ ಸಮುದಾಯ ಇರ್ಬೋದು, ಈ ಎರಡೂ ಸಮುದಾಯದ ಒಳಗಡೆ ಒಳಪೆಟ್ಟನ್ನು ಕೊಟ್ಟು ಒಂದು DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಭರವಸೆಯನ್ನು ಹುಟ್ಟಿಸಿ ಹೇಗೆ ರಾಜಕೀಯ ಧ್ರುವೀಕರಣವನ್ನು ಮಾಡಿದೆ. 28ರ ಎಲೆಕ್ಷನ್ ಬರ್ತಾ ಇದೆ, ಸಿದ್ದರಾಮಯ್ಯನವರೇ ನಂಬ್ಕೊಂಡು ಮಾಡ್ತೀರೇನು ನೀವು? ಸಿದ್ದರಾಮಯ್ಯನವರು ಮತ್ತೆ ಎಲೆಕ್ಷನ್ಗೆ ನಿಲ್ತಾರಾ? 28ಕ್ಕೆ ಅವರು ತಮ್ಮ 2 ಅವಧಿಯ CM ಪಟ್ಟವನ್ನು ಅನುಭವಿಸಿ ಅವರಿನ್ನು ವಾನಪ್ರಸ್ಥಕ್ಕೆ ಹೊರಟ್ರೆ ಕೊನೆಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಇವತ್ತು ಯಾವ ಸ್ಥಿತಿಯಲ್ಲಿದೆ, ಅದೇ ಸ್ಥಿತಿ ಕರ್ನಾಟಕಕ್ಕೆ ಬರುವುದಿಲ್ಲ ಅನ್ನೋದಕ್ಕೆ ನಿಮ್ಗೇನು ಗ್ಯಾರಂಟಿ ಇದೆ? 29ಕ್ಕೆ ಲೋಕಸಭಾ ಚುನಾವಣೆ ಬರುತ್ತೆ, 28ಕ್ಕೆ ವಿಧಾನಸಭಾ ಚುನಾವಣೆ ಬರ್ತದೆ. ಅದನ್ನ ನಿಭಾಯಿಸಲಿಕ್ಕೆ ನಿಮಗೆ ನನ್ನ ನಾಯಕತ್ವದ ಅನಿವಾರ್ಯತೆ ಇಲ್ವೇ? ಅನಿವಾರ್ಯತೆ ಏನು? ನೀವು ನನಗೆ ಅಧಿಕಾರ ಕೊಟ್ರೆ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಯಾವ ರೀತಿಯ ಅಭಿವೃದ್ಧಿಯ ಒಂದು ಪರ್ವವನ್ನ ಸೃಷ್ಟಿ ಮಾಡ್ತಾ ಇದ್ದಾರೋ ಅದೇ ರೀತಿಯ ಅಧಿಕಾರದ ಮೂಲಕ ನಾನು ಕರ್ನಾಟಕಕ್ಕೆ ಒಂದು ಅಭಿವೃದ್ಧಿಯ ಹರಿಕಾರ ಅನ್ನುವ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತೇನೆ ಅನ್ನುವ ಚಾಲೆಂಜ್ ಅನ್ನ ಗಾಂಧಿ ಕುಟುಂಬದ ಎದುರು ಇಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಬಣ ಈ ಗ್ಯಾರಂಟಿ, ಶಾಸಕರು, ಈ ಒಳ ಗುದ್ದಾಟ, ಬಣ ರಾಜಕೀಯ ಇದನ್ನೆಲ್ಲ ನಿಭಾಯಿಸಲಿಕ್ಕೆ DKಶಿ ಅವರಿಂದ ಸಾಧ್ಯ ಇಲ್ಲ, ಸಿದ್ದರಾಮಯ್ಯನವರು ಮಾತ್ರ ಸಾಧ್ಯ ಅಂತ ಹೇಳುವುದಕ್ಕೂ DK Shivakumar ಬಣ ಕೌಂಟರ್ ಕೊಟ್ಟಿದೆ. ಸ್ವತಃ DK ಶಿವಕುಮಾರೇ ದೆಹಲಿಯಲ್ಲಿ ಅದನ್ನ ಸ್ಪಷ್ಟವಾಗಿ ವಿವರಿಸಿ ಬಂದಿದ್ದಾರೆ. ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಆಗಬಹುದು ಅಂತಾದ್ರೆ, ಅವರ ಅಧಿಕಾರವನ್ನ ನಿಭಾಯಿಸಬಹುದು ಅಂತಾದ್ರೆ ಕರ್ನಾಟಕಕ್ಕೆ ನಾನ್ಯಾಕೆ ನಿಷಿದ್ಧ, ನಾನ್ಯಾಕೆ ಅಪತ್ಯ ಅದನ್ನು ಹೇಳಿ. ಅಥವಾ ನಾನು ಕರ್ನಾಟಕದ ಅಥವಾ ಕಾಂಗ್ರೆಸ್ಸಿನ ಭವಿಷ್ಯದ ದೃಷ್ಟಿಯಿಂದ, ಕಾಂಗ್ರೆಸ್ಸಿನ ಭವಿಷ್ಯದ ಭದ್ರತೆಯ ದೃಷ್ಟಿಯಿಂದ ನಾನು ಇಷ್ಟೆಲ್ಲ ಆಲೋಚನೆಯನ್ನ ಮಾಡ್ತಾ ಇದ್ದೇನೆ. 2.5 ವರ್ಷ ನೀವೇನು ಹೇಳಿದ್ದೀರೋ ಆ ಮೌನವನ್ನು ನಾನು ವಹಿಸಿದ್ದೇನೆ. ಈಗ ಮೌನ ವಹಿಸಬೇಕಾದಂಥ ಜವಾಬ್ದಾರಿ ಸಿದ್ದರಾಮಯ್ಯನ ಬಣದ್ದು, ನಂದಲ್ಲ. ಯತೀಂದ್ರ ಏನೇನು ಮಾತಾಡ್ತಾ ಇದ್ದಾರೆ, ಅವರ ಬಣದವರು ಏನೇನು ಮಾತಾಡ್ತಾ ಇದ್ದಾರೆ, ಇಡೀ ಒಪ್ಪಂದದ ಗುಟ್ಟನ್ನ ಮಾಧ್ಯಮದ ಎದುರು ರಟ್ಟು ಮಾಡ್ಲಿಕ್ಕೆ ಹೊರಟಾಗ ವೇಣುಗೋಪಾಲ್ ತಡೆದ್ರು ನನ್ನನ್ನು. ಅದೇ ವೇಣುಗೋಪಾಲ್ ಇವತ್ತು ಯಾಕೆ ಸೈಲೆಂಟ್ ಆಗಿದ್ದಾರೆ? ಪ್ರಶ್ನೆ ಮಾಡಬಾರ್ದ ನಾವು? ಕೂಲಿ ಕೇಳಬಾರ್ದ? ಕೇವಲ ಶ್ರಮ ಪಡೋದಷ್ಟೇ ನಮ್ಮ ಕೆಲಸನ? ನಮ್ಮಿಂದ ಏನ್ ತಪ್ಪಾಗಿದೆ ಇದನ್ನು ಸ್ಪಷ್ಟವಾಗಿ ಹೇಳಿ ಅನ್ನುವ ಮೂಲಕ DK Shivakumar ಅತ್ಯಂತ ಸ್ಪಷ್ಟವಾಗಿ ತನ್ನ ಆಣತಿ, ಆಶಯ, ತನ್ನ ನಿರೀಕ್ಷೆ, ತನ್ನ ಅಪೇಕ್ಷೆ ಮತ್ತು ನನ್ನ ಅಧಿಕಾರವನ್ನ ನೀವು ನಂಬಿದ್ರೆ ನಾನು ಕಾಂಗ್ರೆಸ್ಸಿಗೆ ಎಂಥ ಭವಿಷ್ಯವನ್ನ ಕರ್ನಾಟಕದಲ್ಲಿ ಕಟ್ಟಿಕೊಡ್ತೇನೆ, ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿ ಬಂದದ್ರಿಂದಲೇ ಸೋನಿಯಾ ಗಾಂಧಿ ಅವರು ಕೊನೆಗೂ ನಿಮ್ಮ ಕನಸು ಈಡೇರಿಸುವ ಜವಾಬ್ದಾರಿ ನನ್ನದು, you don't worry, ನೀವು ಸಿದ್ಧತೆ ಮಾಡಿಕೊಳ್ಳಿ ಅನ್ನುವ ಅರ್ಥದಲ್ಲಿ ಹೇಳಿರುವುದರಿಂದಲೇ ನೀವು ಗಮನಿಸಬೇಕು, ದೆಹಲಿಯಿಂದ ಬಂದಂಥ DK Shivakumar ಅವರ ಮಾತು ಬದಲಾಗಿದೆ, ಬಾಡಿ ಲ್ಯಾಂಗ್ವೇಜ್ ಬದಲಾಗಿದೆ. ಸಿದ್ದರಾಮಯ್ಯನವರು ಅವರು ನಾಲ್ಕಾರು ಫಂಕ್ಷನ್ನಲ್ಲಿ ಭಾಗವಹಿಸಿದ್ರು ಕೂಡ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಕಣ್ಣೆತ್ತಿ ನೋಡುವ ಕೆಲಸವನ್ನು ಮಾಡ್ತಾ ಇಲ್ಲ. ಹಾವೇರಿಯಲ್ಲಿ ಭರ್ಜರಿಯಾದ ಭಾಷಣವನ್ನು ಮಾಡಿದರು. ತನ್ನ ಮುಂದಿನ ಅಧಿಕಾರದ ಅವಧಿ ಸದ್ಯದಲ್ಲೇ ಆರಂಭ ಆಗಲಿದೆ ಅನ್ನುವಂಥ ಸೂಚನೆಯನ್ನು ಕೊಟ್ಟರು.
ನಾನು ಯಾವತ್ತೂ I live on hope, I live on confidence. ಶ್ರಮಕ್ಕೆ ಫಲ ಯಾವತ್ತೂ ಎಲ್ಲರಿಗೂ ಇದ್ದೇ ಇರ್ತದೆ, ನಿಮಗೂ ಇರ್ತದೆ, ನನಗೂ ಇರ್ತದೆ, ಎಲ್ಲರಿಗೂ ಇರ್ತದೆ. ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
ಆ ಫಲ ಶೀಘ್ರದಲ್ಲೇ ಅಂತ.
ಮಾತಾಡೋಣ. ನನಗೂ ಅಜ್ಜನಿಗೂ ಇರುವಂತ ಸಂಬಂಧ, ನಂಬಿಕೆ ನೀವೆಲ್ಲ ಗೊತ್ತಿದೆ. ಅವರ ಶಕ್ತಿಯಿಂದನೇ ಇವತ್ತು ಇಲ್ಲಿವರೆಗೂ ಕೂಡ ನಾವು ಬೆಳ್ಕೊಂಡು ಬಂದಿದ್ದೇವೆ. ಆ ಶಕ್ತಿ ಪ್ರಯೋಗ ಆಗ್ಲಿಲ್ಲ ಅಂದಿದ್ದರೆ ಇವತ್ತು ಈ ರಾಜ್ಯದಲ್ಲಿ ಈ ಸರ್ಕಾರ ಇಷ್ಟು ಶಕ್ತಿ ತುಂಬಾಗಿ ಆ ಮಾರ್ಗದರ್ಶನ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಭೂಮಿಲಿ ನಿಂತ್ಕೊಂಡು ನಾನು ಇದನ್ನ ಮಾತಾಡ್ತಾ ಇದ್ದೇನೆ. ಮುಂದೆ ಏನಾಗ್ತದೆ ಅನ್ನೋದನ್ನ ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಇವತ್ತು ಶ್ರೀಗಳು ಕೂಡ ನಮ್ಗೆಲ್ಲ ಮಾರ್ಗದರ್ಶನವನ್ನ ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಆದರೆ ಸಿದ್ದರಾಮಯ್ಯನವರು ಭಾಷಣಕ್ಕೆ ಎದ್ದು ನಿಲ್ತಾ ಇರುವಾಗಲೇ ಅಲ್ಲಿಂದ ಹೊರಟರು. ಅಂದ್ರೆ ಸಿದ್ದರಾಮಯ್ಯನವರ ಪದಚ್ಯುತಿ, DK ಶಿವಕುಮಾರರ ಪದಗ್ರಹಣ ಬಹಳ ಬಹಳ ಖಚಿತವಾಗಿದೆ. ಒಂದು, ಸಿದ್ದರಾಮಯ್ಯನವರ ಬಣ ವಿದೇಶಕ್ಕೆ ಹೊರಟದ್ದನ್ನು ಟಕ್ ಅಂತ ಕಟ್ ಮಾಡಿದ್ದು. ಇನ್ನೊಂದು, ಸಿದ್ದರಾಮಯ್ಯನವರಿಗೆ ಸರಿಯಾದ ರೀತಿಯ ಬೀಳ್ಕೊಡುಗೆ ಕೊಡ್ತೇವೆ, ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ನಾವು ತಟ್ಟೋದು ಗ್ಯಾರಂಟಿ ಅನ್ನುವ ರೀತಿಯಲ್ಲಿ ಅವರಿವತ್ತು ಮಾತಾಡ್ತಾ ಇದ್ದಾರೆ. ಇನ್ನು ಅವರ ಆಪ್ತ ಪರಮಾಪ್ತರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದು ವೆರಿ ವೆರಿ ಇಂಟ್ರೆಸ್ಟಿಂಗ್. ರವಿ ಗಣಿಗ ಅವರು ಪಬ್ಲಿಕ್ಕಲ್ಲೇ ನೇರವಾಗಿ, ಒಂದು ಯತೀಂದ್ರ ನಮ್ಮ ಹೈಕಮಾಂಡು, ಅವರೇ ನಮ್ಮ ಈಗ ಪರಮೋಚ್ಚ ನಾಯಕರು ಅನ್ನುವಂಥ ಮಾತನ್ನು ಆಡುವ ಮೂಲಕ ಯತೀಂದ್ರನಿಗೆ ಟಾಂಗ್ ಕೊಡುವುದಷ್ಟೇ ಅಲ್ಲ, ಅದನ್ನು ವ್ಯಂಗ್ಯ ಮಾಡುವ ಮೂಲಕ ಅವರಿಗೆ ತಪರಾಕಿಯನ್ನು ಬಾರಿಸಿದರು. ಅದರ ಜೊತೆ ಸಿದ್ದರಾಮಯ್ಯನವರು ಇಳಿಯಲೇಬೇಕು, DK Shivakumar ಅವರು ಮುಖ್ಯಮಂತ್ರಿ ಆಗುವುದನ್ನು ಯಾರಿಂದಲೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಅವರು ಒಂದೊಂದು ಪಾನನ್ನು ಆಟದಲ್ಲಿ ಮೂವ್ ಮಾಡ್ತಾ ಇರುವ ರೀತಿ, ಅವರೊಬ್ಬ ಸೈಲೆಂಟ್ ಕಿಲ್ಲರ್, ಸೈಲೆಂಟ್ ಆಗಿ ಅವರು ಮೂವ್ ಮಾಡ್ತಾರೆ, ಯಾರಿಗೂ ಗೊತ್ತಾಗುವುದಿಲ್ಲ. 40 ವರ್ಷದ ಅನುಭವ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ 136 ಸೀಟಿಗೆ ತಂದಂತ ಧೀಮಂತ ನಾಯಕ, ನಿಜವಾದ ಶ್ರಮಿಕ.
ರಾಜಕೀಯ ಅಂದಮೇಲೆ ಆಟ ಇದ್ದೇ ಇರುತ್ತೆ. 136 ಆಟಗಾರರು ಶಿವಕುಮಾರ್ ಅವರ ಪರವಾಗಿದ್ದಾರೆ. ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗುವುದನ್ನು ಈ ಸಾರಿ ಇನ್ನು ಯಾರಿಂದಲೂ ತಡೆಯಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಮಾತನ್ನ ರವಿ ಗಣಿಗ ಹೇಳಿದ್ದಾರೆ. ರವಿ ಗಣಿಗ ಅತ್ಯಂತ ಆಪ್ತರು DK ಅವರಿಗೆ, ನಿಮಗೆಲ್ಲರಿಗೂ ಗೊತ್ತಿದೆ.
DK ಅವರು ನನಗಿಂತ ನಿಮಗಿಂತ ಅನುಭವಸ್ಥರು. 40 ವರ್ಷ ರಾಜಕಾರಣವನ್ನು ಅರ್ದು ಕುಡ್ದಿದ್ದಾರೆ. ಯಾವಾಗ ಯಾವ ಪಾನ್ನ ಮೂವ್ ಮಾಡಿದ್ರೆ ಗೇಮ್ನ ಗೆಲ್ಲಬಹುದು ಅನ್ನೋ ರಾಜಕೀಯ ತಂತ್ರಗಾರಕ ಚಾಣಕ್ಯತನ ಅವರಲ್ಲಿದೆ. ಅವರು ಸೈಲೆಂಟಾಗಿ ಕಾಯಿನ್ ಮೂವ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೇಮ್ನ ಗೆಲ್ಲೋದು ಬುದ್ಧಿವಂತಿಕೆ ಇರೋದ್ರಿಂದ ಅವ್ರ ಕಾಯಿನ ಮೂವ್ ಮಾಡ್ತಾ ಇದ್ದಾರೆ. ಅಲ್ಲ, ಆಟ ಇರಲೇಬೇಕಲ್ವ, ರಾಜಕಾರಣ ಅಂದಮೇಲೆ ಆಟ ಇರುತ್ತೆ. ಆಟ ಇಲ್ಲದೇನೆ ನಾವು ಏನೋ ಗೇಮ್ ಬಿಟ್ಬಿಡೋದಕ್ಕಾಗಲ್ಲ. ಐರ್ಲೆಂಡ್ ನಮ್ದು ಐರ್ಲೆಂಡ್ ಟೀಮ್ ಅಲ್ವಲ್ಲ, ನಮ್ದು ಬಲಿಷ್ಠ ಭಾರತ. 136 ಜನ ಆಟಗಾರರು ಮುಖ್ಯಮಂತ್ರಿಗಳ ಪರ ಇದ್ದೀವಿ. 136 ಜನ ಆಟಗಾರರು ಕೂಡ ಅಧ್ಯಕ್ಷರ ಪರ ಇದ್ದೀವಿ. DK ಅವ್ರಿಗೂ CM ಆಗ್ಬೇಕನ್ನೋ ಆಸೆ ಇದೆ, ಅದು ಆಗ್ತಾರೆ, ಆಗಲ್ಲ ಅಂತ ಯಾವತ್ತು ನಾನು ಹೇಳ್ತಾ ಇಲ್ಲ. ಹಾಗೆ ಆಗ್ಲೇಬೇಕು, ಆಗ್ತಾರೆ.
ಹಾಗಾಗಿ ಎಲ್ಲೋ ಒಂದು ಕಡೆ ಮಾಮೂಲಿ ದೆಹಲಿಗೆ ಹೋಗ್ತಾರೆ. ಈ ಸರಿಯೂ ರಾಹುಲ್ ಗಾಂಧಿ ಭೇಟಿ ಆಗೋದಿಲ್ಲ, ಸೋನಿಯಾ ಪ್ರಿಯಾಂಕಾ ಅವರ ಮಾತೇ ಇಲ್ಲ, ಇವರು ಹೋದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಎಂದಿನಂತೆ ವಾಪಸ್ ಬರ್ತಾರೆ. ಕಳೆದ 3 ತಿಂಗಳಲ್ಲಿ ಆದದ್ದಿದೆ. ಪ್ರತಿ ಸಾರಿ ಭೇಟಿಗೆ ಹೋಗ್ತಾ ಇದ್ರು, ರಾಹುಲ್ ಗಾಂಧಿ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ರು, ಅಥವಾ ಅವರ ಪ್ರೀತಿಯ ನಾಯಿಯೊಟ್ಟಿಗೆ ಆಟ ಆಡ್ಕೊಂಡಿರ್ತಾ ಇದ್ರು, ದೇವರಿಗೆ ಗೊತ್ತು. ಅಂತೂ DK ಶಿವಕುಮಾರನ್ನ ಭೇಟಿ ಆಗ್ತಿರ್ಲಿಲ್ಲ. ಬೇರೆ ಬೇರೆ ಪ್ರಯೋಗ ಆಯಿತು. ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕ, ವೇಣುಗೋಪಾಲ್ ಅವರ ಮೂಲಕ, ಸರ್ಜೇವಾಲ ಎಲ್ಲೋ ಒಂದು ಕಡೆ DK Shivakumar ಅವರ ಪರವಾಗಿ ವಾದಿಸ್ತಾರೆ, ಬ್ಯಾಟ್ ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಗುಟ್ರು ಹಾಕಿದ್ರಂತ ಸಿದ್ದರಾಮಯ್ಯನವರ ಮಾತಿಗೆ ಮಣಿದು ಸರ್ಜೇವಾಲರನ್ನ ಕಟ್ ಮಾಡಿದ್ರು. ವೇಣುಗೋಪಾಲ್ ಆಗಾಗ ಬಂದು ಹೋಗ್ತಾ ಇದ್ರು. ಏನೇ ಆದರೂ ಪರಿಸ್ಥಿತಿ ಬದಲಾಗಲಿಲ್ಲ. ಬಹಳಷ್ಟು ಜನ ಅಂದ್ಕೊಂಡ್ರು ಬಜೆಟ್ ಅಧಿವೇಶನಕ್ಕೆ ತಯಾರಿ ನಡೀತಾ ಇರೋದ್ರಿಂದ, ಈ ಎಲೆಕ್ಷನ್ನು ಮಣ್ಣು ಮಸಿ ಎಲ್ಲ ಇರೋದ್ರಿಂದ ಇನ್ನು DK Shivakumar ಅವರಿಗೆ ಬಹಳ ಕಷ್ಟ. ಆದರೆ DK Shivakumar ಅವರು ಚಾಪೆ ಅಡಿಗೆ ನುರಿಸಿದ್ರೆ ಇವರು ರಂಗೋಲಿ ನೆಲದಡಿಗೆ ನುಸ್ಲಿಕ್ಕೆ ಹೊರಟರು. ಇವರ ಎಲ್ಲ ಒಲವು ನಿಲುವುಗಳು ಬದಲಾಗ್ತಾ ಬಂದವು. ಎಲ್ಲೋ ಒಂದು ಕಡೆ BJP ಕಡೆ ವಾಲ್ತಾ ಇದ್ದಾರೆ ಅನ್ನುವಂಥ ಸೂಚನೆ ಹೈಕಮಾಂಡಿಗೆ ದಕ್ಕಿತು, ಸಿಕ್ಕಿತು. ಮತ್ತೊಂದು ಬಿಸ್ವಾ ಶರ್ಮಾ ಆಗುವುದು ಬೇಡ, ಇನ್ನೊಂದು ಆಸ್ಸಾಮಿನ ಘಟನೆ ಕರ್ನಾಟಕದಲ್ಲಿ ಮರುಕಳಿಸುವ ಸಾಧ್ಯತೆಗೆ ನಾವು ಅವಕಾಶ ಕೊಡಬಾರದು. ಈ ಹಿನ್ನೆಲೆಯಲ್ಲಿ ಮೂರೂ ಜನ DKಶಿ ಅವರನ್ನ ಭೇಟಿಯಾಗ್ತಾರೆ ಅಥವಾ DKಶಿ ಭೇಟಿ ಆಗಬೇಕು ಅಂತ ಬಯಸಿದ ಗಾಂಧಿ ಕುಟುಂಬ ಭೇಟಿಗೆ ಅವಕಾಶವನ್ನು ಕೊಡ್ತದೆ.
ಇದರ ಮಧ್ಯೆ ನಿಮಗೆ ಗೊತ್ತಿದೆ, ಅಭಯ್ ಪಾಟೀಲ್ ಮೊನ್ನೆ ಒಂದು ಬಾಂಬ್ ಸಿಡಿಸಿದ್ರು. 40 ರೂಮುಗಳು ಬುಕ್ ಆಗಿದ್ದಾವೆ, ಅಧಿಕೃತ ಮಾಹಿತಿ. ರೆಸಾರ್ಟ್ ರಾಜಕಾರಣಕ್ಕೆ ಎಲ್ಲ ಸಿದ್ಧತೆಯೂ ನಡೀತಾ ಇದೆ. ಇದು ಕೂಡ ಹೈಕಮಾಂಡಿಗೆ ಬಹುಶಃ ಬಿಸಿಯನ್ನ ತಟ್ಟಿಸಿರ್ಬೇಕು. ಯಾಕೆಂತಂದ್ರೆ ರೆಸಾರ್ಟ್ ರಾಜಕಾರಣ ಆರಂಭ ಆಯಿತು ಅಂತ ಆದರೆ ಕರ್ನಾಟಕದಲ್ಲಿ ಒಂದೋ DK Shivakumar ಇಲ್ಲ ಕುಮಾರಸ್ವಾಮಿ, ಇವರಿಬ್ಬರು ಏನಾದರೂ ರೆಸಾರ್ಟ್ ರಾಜಕಾರಣಕ್ಕೆ ಕೈ ಹಾಕಿದ್ರು ಅಂತಾದರೆ ಖಂಡಿತವಾಗಿಯೂ ಅದನ್ನು ತಡೆಯುವ ಶಕ್ತಿ ಸದ್ಯಕ್ಕಂತೂ ಯಾರಿಗೂ ಇಲ್ಲ. ಅಂತ ಯಡಿಯೂರಪ್ಪ ಬರಬೇಕಿಲ್ಲದೆ ಇದ್ರೆ. ಯಾಕೆಂದ್ರೆ ನೀವು ಬಾಂಬೆ ಬಾಯ್ಸನ್ನ ಯಾವ ರೀತಿಯಲ್ಲಿ ಅವತ್ತು ತಡೆದ್ರು ಅಮಿತ್ ಶಾ ಮತ್ತು ಫಡ್ನವೀಸ್ ಅವರ ಒಂದು ಬೆಂಗಾವಲಲ್ಲಿ ಅಥವಾ ಅಭಯದಲ್ಲಿ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ಹಾಗಾಗಿ ರೆಸಾರ್ಟ್ ರಾಜಕಾರಣಕ್ಕೆ ಏನಾದರೂ DK Shivakumar ಕೈ ಹಾಕಿದ್ರು ಅಂತಾದರೆ ಕಷ್ಟ ಒಂದು. ಎರಡನೇದು, ನೀವು ಇದೇ ರೀತಿಯ ಅನಿಶ್ಚಿತತೆಯನ್ನು ಮುಂದ್ಬಿಟ್ಟು ನೀವೇನಾದರೂ ಬಜೆಟ್ ಅಧಿವೇಶನ ಮಾಡಲಿಕ್ಕೆ ಮುಂದಾದರೆ, ಬಜೆಟ್ ಅಧಿವೇಶನ ನಂತರ ಅದರ ಪಾಸ್ ಮಾಡುವಂಥ ಸಂದರ್ಭದಲ್ಲೇ DK Shivakumar ಅಡ್ಡಗಾಲ ಹಾಕುವುದಿಲ್ಲ, ಗೇಟ್ ಹಾಕುವುದಿಲ್ಲ ಅಂತ ಯಾವ ಗ್ಯಾರಂಟಿ? ಯಾಕೆಂತಂದ್ರೆ ಅವರ ಶಾಸಕರ ಬಲ 40ರಿಂದ ಈಗ 60ಕ್ಕೆ ಅಥವಾ 65, 70ಕ್ಕೆ ಶಿಫ್ಟ್ ಆಗಿದೆ ಅಂತ ಸುದ್ದಿ ಬರ್ತಾ ಇದೆ ಖಚಿತವಾಗಿ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ 100ಕ್ಕೆ 100 ಸಿನಾರಿಯೋ DK Shivakumar ಪರವಾಗಿ ಬದಲಾಗಿದೆ. ಅವರ ಪ್ರತಿಯೊಬ್ಬರು, ಈಗ ನೀವು ಚನ್ನರಾಜ ಹಟ್ಟಿಹೊಳಿ ನೋಡಿದಿರಿ, ಯಾರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ, ಅವ್ರು ಹೇಳಿದ್ರು, DK ಸಾಹೇಬರು ಯಾವಾಗಲೂ ಹೇಳ್ತಾ ಇದ್ರು ಆ ಸಮಯ ಬಂದೇ ಬರುತ್ತೆ ಅಂತ, ಅದು ಈಗ ಬಂದಿದೆ.
ನಮ್ಮ ನಾಯಕರು ಯಾವತ್ತೂ ಹೇಳ್ತಾ ಇದ್ರು ಶುಭಗಳಿಗೆ ಬರಬೇಕಂತ, ಶುಭಗಳಿಗೆ ಶುಭ ಸಂದರ್ಭ, ಶುಭ ಕಾಲ ಬರಬೇಕು, ಆ ಸಮಯ ಹತ್ತಿರ ಬಂದಿದೆ ಅಂತ ನಮಗನ್ಸುತ್ತೆ. ಇವತ್ತು ದೆಹಲಿಯಲ್ಲಿ ನಮ್ಮ ನಾಯಕರಾದಂಥ DK Shivakumar ಅವರು ವರಿಷ್ಠರನ್ನು ಭೇಟಿಯಾಗಿದ್ದಾರೆ. ಸುಮಾರು ರಾಜಕೀಯ ಚರ್ಚೆಗಳಾಗಿದ್ದಾವೆ.
DKಶಿ ಅವರ ಎಲ್ಲ ಆಪ್ತರು ಕೂಡ ಒಂದೇ ರೀತಿ ಮಾತಾಡ್ತಾ ಇದ್ದಾರೆ. ನೇರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ, ಅವರ ಬಣದ ವಿರುದ್ಧ ಪ್ರಹಾರ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಈಗ ಕಾಣ್ತಾ ಇರುವಂಥ ಒಟ್ಟು ರೀತಿ ನೀತಿ, DK Shivakumar ಅವರ ಕಠಿಣವಾದಂಥ ಮಾತು, ಕಠಿಣವಾದಂಥ ನಡೆ ನುಡಿ ಅವೆಲ್ಲವನ್ನ ಗಮನಿಸಿದಾಗ DK Shivakumar ಅವರಿಗೆ ಕೇಂದ್ರದಿಂದ, ಹೈಕಮಾಂಡ್ನಿಂದ ನಿಜವಾದಂಥ ಅಭಯ ಸಿಕ್ಕಿದೆ. ಪ್ರಾಯಶಃ ಡೇಟು ಫಿಕ್ಸ್ ಆಗಿದೆ.
ಅವರು CM ಆಗುವಂಥದ್ದು 100ಕ್ಕೆ 100 ಖಚಿತ. ಸಿದ್ದರಾಮಯ್ಯನವರು ಇಳಿತಾರೆ, ಇಳಿಬೇಕು. ಆ ಇಳಿಯುವಿಕೆಯ ರೀತಿ ನೀತಿ ಹೇಗೆ, ಯಾವಾಗ ಅನ್ನೋದಷ್ಟೇ ಒಂದು ಈಗಿರುವ ಪ್ರಶ್ನೆ ಬಿಟ್ಟರೆ ಇಡೀಯದಾಗಿ ಅದು ರವಿಗಣಿಗ ಇರ್ಬೋದು, ಇನ್ನೊಬ್ರು ಇರ್ಬೋದು, ಎಲ್ಲರೂ ಮಾತಾಡ್ತಾ ಇರುವಂಥ ರೀತಿ. ರವಿಗಣಿಗ ಕೊನೆಗೊಂದು ಮಾತಾಡಿದ್ರು, ಆ ಮಾತನ್ನು ತೋರಿಸ್ತೇವೆ ನಿಮಗೆ. ನಾವ್ಯಾಕೆ BJPಗೆ ಹೋಗಬೇಕು, ನಮಗಂತ ಅನಿವಾರ್ಯತೆ ಏನಿದೆ? 136 ಆಟಗಾರರು ನಮ್ಮೊಟ್ಟಿಗಿದ್ದಾರೆ. DK Shivakumar 40 ವರ್ಷದ ಅನುಭವ ಇದೆ ರಾಜಕೀಯದಲ್ಲಿ. ಯಾವ ಹೊತ್ತಿಗೆ ಯಾವ ದಾಳವನ್ನು ಉರುಳಿಸ್ಬೇಕು, ಯಾವ ಹೊತ್ತಿಗೆ ಯಾವ ಮೌನವನ್ನು ಧರಿಸಬೇಕು, ಯಾವ ಹೊತ್ತಿಗೆ ಯಾವ ಮಾತನಾಡಬೇಕು, ಅದು DK ಶಿವಕುಮಾರರ ಸಾಹೇಬರಿಗೆ ಹೇಳಬೇಕಾದ ಅಗತ್ಯ ಇಲ್ಲ.
ನಾವ್ಯಾಕ್ರಿ BJPಗೆ ಹೋಗೋಣ? ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿ ಭದ್ರ ಬುನಾದಿ ಹಾಕಿರೋ ನಾವ್ಯಾಕೆ BJPಗೆ ಹೋಗೋಣ? ನಮ್ಮ ಪಕ್ಷದಿಂದಾನೇ CM ಆಗ್ತಾರೆ DK Shivakumar ಅವರು.
ಅವರು ಸಮರ್ಥರಿದ್ದಾರೆ. ಅವರು ತನ್ನ ಅನುಭವದ ಮೂಲಕ ಒಂದು ಹೊಸ ಕರ್ನಾಟಕವನ್ನ ಕಟ್ಟುವಂಥ ಸಾಧ್ಯತೆಯನ್ನ ನೀವೆಲ್ಲರೂ ನೋಡ್ಲಿಕ್ಕಿದ್ದೀರಿ. ಸಿದ್ದರಾಮಯ್ಯನವರು ಕುರ್ಚಿ ತ್ಯಜಿಸಲೇಬೇಕು ಅಂತ ರವಿಗಣಿಗ ಹೇಳಿದ್ದನ್ನು ಗಮನಿಸಿದರೆ ಎಲ್ಲವೂ ಪಕ್ಕಾ ಆಗಿದೆ, ಎಲ್ಲವೂ ನಿಶ್ಚಿತವಾಗಿದೆ. ಕೊನೆಗೂ DK Shivakumar ಅವರ ಅಜ್ಜಯ್ಯನ ಮಾತು, ಅವರ ಜ್ಯೋತಿಷ್ಯದ ಮಾತು ಎಲ್ಲವೂ ಸತ್ಯವಾಗುವಂಥ ಕ್ಷಣಗಣನೆ ಆರಂಭ ಆಗಿದೆ ಅನ್ನೋದರ ಬಗ್ಗೆ ಯಾವುದೇ ಸಂದೇಹವೂ ರಾಜಕೀಯವಾಗಿ ಉಳಿದಿಲ್ಲ ಅನ್ನೋದು ಈ ಹೊತ್ತಿನ ಚಿತ್ರಣ. ನಮಸ್ತೆ.